Bengaluru ಗ್ರಾಮಾಂತರ ಕ್ಷೇತ್ರದಲ್ಲಿ ಕುಕ್ಕರ್ ಆಮಿಷವನ್ನ ಒಡ್ಲಾಗ್ತಾ ಇದೆ. ಕುಕ್ಕರ್ ನನಗೆ ಯಾಕೆ ಕೊಡ್ಲಿಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿದೆ. ಎಲ್ಲಿ ನಡೆದಿರೋದು ಈ ಗಲಾಟೆ? ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಕುಣಿಗು ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗದ ಉಜ್ಜನಿ ಗ್ರಾಮದಲ್ಲಿ ನಡೆದಿದೆ. ಹಲ್ಲೆ ಮಾಡಲಾಗಿದೆ. ಉಜ್ಜನಿಯ ಗಂಗಮ್ಮ ಅಂತ ಎಪ್ಪತ್ತೈದು ವರ್ಷ ಎಪ್ಪತ್ತೈದು ವರ್ಷದ ಅಜ್ಜಿ ಮೇಲೆ ಹಲ್ಲೆಯನ್ನ ಮಾಡಿದ್ದಾನೆ. ಕಾಂಗ್ರೆಸ್ನ ನಾರಾಯಣ್ ಅನ್ನೋನು ಹಲ್ಲೆಯನ್ನ ಮಾಡಿದ್ದಾನಂತೆ. ಆ ಎಪ್ಪತ್ತೈದು ವರ್ಷದ ಅಜ್ಜಿಯ ಮೇಲೆ ದರ್ಪ ತೋರ್ಸ್ಲಕ್ಕೆ ಹೋಗಿದ್ದಾನೆ ಇವನು ನಾಲಾಯಕ್ ನಾರಾಯಣ್ ಅನ್ನೋನು. ಗಲಾಟೆಯಲ್ಲಿ ಬಳೆ ಒಡೆದು ಕಿವಿಯೋಲೆ ಬಿದ್ದು ಹೋದಂತ ಮಾಹಿತಿ ಸಿಕ್ಕಿದೆ. ಪಾಪ ಅಜ್ಜಿ ಎಪ್ಪತ್ತೈದು ವರ್ಷದವರು, ಅವರಿಗೆ ಕುಕ್ಕರ್ ಸಿಕ್ಕಿಲ್ಲ ಅಂತ ಕಾರಣಕ್ಕೆ ಕೇಳಿದ್ದಾರೆ. ಎಲ್ರಿಗೂ ಹಂಚಿದಿರಲ್ಲ, ಆಮಿಷ ಒಡ್ಡಿದಿರಲ್ಲ, ಇಲ್ಲಿ ಮತವನ್ನ ಹಾಕ್ಸ್ಕೊಳ್ಳೋಕೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ್ದಕ್ಕೆ ಹಲ್ಲೆಯನ್ನ ಮಾಡಿದ್ದಾರೆ.
ಹೋಯ್ತು ಈಗ.
ಹುಲಿಯೂರು ದುರ್ಗ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತದೆ.
ಈ ಮುಲ್ಲಿ ನಾನು ಒಬ್ಬಳಿದ್ದೆ, ನನ್ನ ಮಗ ಇದ್ರು ಕಾರ್ಬನಳ್ಳಿಲಿ ಹೋಗಿ ಸೇರ್ಕೊಂಡು ಹೊಲ ಮನೆ ಅಲ್ಲದೆ ಅಂತ.
ನಿಮಗೆ ತೋರಿಸ್ತಾ ಇದೀವಿ ಅವನ್ ನಾರಾಯಣ್ ಅನ್ನೋನ್ ಯಾರು ಅನ್ನೋನನ್ನ ತೋರಿಸ್ತಾ ಇದೀವಲ್ಲ ದೃಶ್ಯಾವಳಿಯಲ್ಲಿ, ಆ ಫೋಟೋದಲ್ಲಿ ಗಮನಿಸ್ತಾ ಇದೀರಲ್ಲ, ಇವನೇ ಕಾಂಗ್ರೆಸ್ನ ಕಾರ್ಯಕರ್ತ, ಇವನು ಮೂರ್ಖ, ಅವ್ರ ಮೇಲೆ ಹಲ್ಲೆಯನ್ನ ಮಾಡಿರುವಂತವನು.
ನಾನು ಈ ಮನೇಲಿ ಒಬ್ಳು ಬಿಟ್ಬಿಟ್ಟು ಹೋದ್ರೆ ಮನೆ ಇದಾಯ್ತದೆ ಅಂತ. ಹ್ಞೂ, ಯಾಕಪ್ಪ ನಮಗ್ ಕೊಡ್ಲಿಲ್ಲ ನಾರಾಯಣ ಅಂತ ನಾನು ಕೇಳಿದೆ. ಅದಕ್ಕೆ ಯಾರೋ ಕಣೆ ಯಾಕದಲ್ಲಿ ಹೊಡಿತೀನಿ, ಕಾಲಲ್ಲಿ ಹೊಡಿತೀನಿ ಅಂತ ಬೈತಿದ್ದಂತೆ. ಅದಕ್ಕೆ ನೀನು ಕೊಡಲ್ಲ ಅಂತ ಅಂದ. ನಾನು ಅಂದಿರೋ ಮಾತ ಒಂದು ರುಜೋತ್ ಕೊಟ್ಬಿಡು, ನೀನು ಕುಕ್ಕರಲ್ಲಿ ನಾವೇನು ಜೀವನ ಮಾಡ್ತಾ ಇಲ್ಲ ಅಂತ ನಾನು ಇಷ್ಟ ಅಂದ್ರೆ, ಅವನ ಮಗ ಅಂತಿದ್ದಿ ಅಂತಿದ್ದಿ ಅಂತ ಬಂದು ಅಷ್ಟು ದೂರ ಹೋಗಿದ್ದು ಬ್ಯಾಂಕಿನ ಗಂಟ ಹಿಡ್ಕೊಂಡು ಹೊಡ್ದು ಕದ ಹಾಕಿದ್ರು, ಬಾಗಿಲೆಲ್ಲ ಒದ್ದಿ, ಕುತ್ಕೊಳಕ್ ಒಂದು ಚೇರ್ ಹಾಕಿ ಪಾತ್ರೆ ತೊಳಿತೀವಿ, ಆ ಚೇರ್ನೆಲ್ಲ ಎತ್ಕೊಂಡು ಕೈಯಿಂದ ಬಳೆನೆಲ್ಲ ಹೊಡ್ದಾಕಿ ಕಿವಿಯೆಲ್ಲ ವಾಲೆ ಮುರಿದು ಎಲ್ಲ ಬಿದೋಗದೆ. ಹ್ಞೂ, ಇಷ್ಟೆಲ್ಲ ಮಾಡ್ದ ಕಣವ, ಇಷ್ಟಕ್ಕೆ ಯಾ ನಾನು ಒಬ್ಬಳೇ ಇರೋರು ಇಲ್ಲಿ. ಹೋಯ್ತು ಈಗ. ಈ ಮುಲ್ಲಿ ನಾನು ಒಬ್ಬಳಿದ್ದೆ, ನನ್ನ ಮಗ ಇದ್ರು ಕಾರ್ಬನಳ್ಳಿಲಿ ಹೋಗಿ ಸೇರ್ಕೊಂಡ್ರು ಹೊಲ ಮನೆ ಅಲ್ಲದೆ ಅಂತ. ನಾನು ಈ ಮನೇಲಿ ಒಬ್ಳು ಬಿಟ್ಬಿಟ್ಟು ಹೋದ್ರೆ ಮನೆ ಇದಾಯ್ತದೆ ಅಂತ. ಹ್ಞೂ
ಬಿಕ್ಕಳ್ಸ್ ಬಿಕ್ಕಳ್ಸ್ ಅಳ್ ಅಳ್ತಾ ಇದೆ ಪಾಪ ಅಜ್ಜಿ. ನಾಲಾಯಕ್ಕೂ ಯೋಗ್ಯತೆ ಇಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ದಂತ ಇವನ್ಗೆ.
ಈ ಮುಲ್ಲಿ ನಾನು ಒಬ್ಬಳಿದ್ದೆ, ನನ್ನ ಮಗ ಇದ್ರು ಕಾರ್ಬನಳ್ಳಿಲಿ ಹೋಗಿ ಸೇರ್ಕೊಂಡು ಹೊಲ ಮನೆ ಅಲ್ಲದೆ ಅಂತ.
ಕೊಟ್ರೆ ಕೊಡ್ಬೇಕು, ಇಲ್ಲಾಂದ್ರೆ ಮುಚ್ಕೊಂಡಿರ್ಬೇಕು. ಯಾರ್ದೋ ದುಡ್ಡಲ್ಲಿ ಎಲ್ಲ ಮುಂದ್ ಜಾತ್ರೆ ಮಾಡ್ತವನ್ ಮೊದ್ಲೇ ಇವನು.
ನಾನು ಈ ಮನೇಲಿ ಒಬ್ಳು ಬಿಟ್ಬಿಟ್ಟು ಹೋದ್ರೆ ಮನೆ ಇದಾಯ್ತದೆ ಅಂತ.
ಅಂಥದ್ರಲ್ಲಿ ಅಜ್ಜಿ ಏನೋ ಕೇಳಿದ್ದಾರೆ, ಯಾಕೆಂದ್ರೆ ಇವನ್ ದುಡ್ಡಂತೂ ಅಲ್ಲ, ಯಾರ್ದೋ ಅಲ್ಲಿ ಮತವನ್ನ ಪಡೆಯೋಕ್ಕೋಸ್ಕರ ಕುಕ್ಕರನ್ನ ಹಂಚ್ತಾ ಇರುವಂಥದ್ದು.
ಹ್ಞೂ,
ಮೊದಲೇ ಫೇಮಸ್ಸು ಕುಣಿಗಲಲ್ಲಿ ಕುಕ್ಕರ್ ಹಂಚೋದು, ಮತವನ್ನ ಹಾಕ್ಸ್ಕೊಳ್ಳೋದು. ಈ ಹಿಂದೆ ರಂಗನಾಥ್ ಅವರು ಆ ಕ್ಷೇತ್ರದ ಶಾಸಕ, ಅವರು ಈ ಹಿಂದೆ ಕುಕ್ಕರನ್ನ ಹಂಚ್ಲಿಕ್ಕೆ ಹೋಗಿದಂತ ಸಂದರ್ಭದಲ್ಲಿ ತರಾಟೆಗೆ ತೆಗೆದುಕೊಂಡಿದ್ರು ಅಲ್ಲಿನ ಜನ.
ಹೋಯ್ತು ಈಗ. ಈ ಮುಲ್ಲಿ ನಾನು ಒಬ್ಬಳಿದ್ದೆ, ನನ್ನ ಮಗ ಇದ್ರು ಕಾರ್ಬನಳ್ಳಿಲಿ ಹೋಗಿ ಸೇರ್ಕೊಂಡು ಹೊಲ ಮನೆ ಅಲ್ಲದೆ ಅಂತ.
ಮೊದಲು ಅಭಿವೃದ್ಧಿ ಮಾಡ್ರಿ ನೀವು, ಆಮೇಲೆ ಕುಕ್ಕರ್ ಹಂಚುವಂತ್ರಿ, ತವಾ ಹಂಚುವಂತ್ರಿ ಅಂತ ಹೇಳಿದ್ರು.
ನಾನು ಈ ಮನೇಲಿ ಒಬ್ಳು ಬಿಟ್ಬಿಟ್ಟು ಹೋದ್ರೆ ಮನೆ ಇದಾಯ್ತದೆ ಅಂತ.
ವಿಧಾನಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ನಾನು ಹೇಳ್ತಾ ಇರೋದು. ಈಗ ಈ ಪಕ್ಷದ ಶಾಸಕನ ಶಾಸ ಅಂದ್ರೆ ಆ ಪಕ್ಷದ ಕಾರ್ಯಕರ್ತ ಒಬ್ಬ ಕುಕ್ಕರ್ ಹಂಚುವಂತ ಸಂದರ್ಭದಲ್ಲಿ ಒಬ್ರು ಮನೆ ಬಿಟ್ ಬಿಡ್ಲಾಗಿದೆ.
ಹ್ಞೂ,
ಆ ಟೈಮ್ನಲ್ಲಿ ಅಜ್ಜಿ ಒಬ್ರು ನನಗೆ ಕೊಟ್ಟಿಲ್ಲ ಅಂತ ಕೇಳಿರೋದಕ್ಕೆ ಹಲ್ಲೆಯನ್ನ ಮಾಡಿದ್ದಾನಂತೆ.
ಹೋಯ್ತು ಈಗ.
ಅಜ್ಜಿ ಮುಂದೆ ರೋಷಾವೇಶ ತೋರ್ಸಕ್ ಹೋಗಿದ್ದಾನೆ ಈ ನಾಲಾಯಕ ನಾರಾಯಣನವನು.
ಈ ಮುಂದೆ ನಾನು ಒಬ್ಬನಿದ್ದೆ, ನನ್ನ ಮಗ ಇಬ್ರು ಕಾಡ್ಮನೇಲಿ ಹೋಗಿ ಸೇರ್ಕೊಂಡ್ರು. ಹೊಲ ಮನೆ ಎಲ್ಲ ಬೀಳ್ತಾ ನಾನು ಈ ಮನೇಲಿ ಒಬ್ಳು ಬಿಟ್ಬಿಟ್ಟು ಹೋದ್ರೆ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿಠಲ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದಾರೆ. ವಿಠಲ್, ಮೂರು ಬಿಟ್ಟವನು ಅಂತ ಕಾಣಿಸುತ್ತೆ ಈ ನಾರಾಯಣನವನು. ಹಲ್ಲೆಯನ್ನ ಮಾಡಿದ್ದಾನೆ ಅನ್ನುವಂಥದ್ರ ಬಗ್ಗೆ ಪಾಪ ಆ ಅಜ್ಜಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇರುವಂಥದ್ದು ಏನಾಗಿರುವಂಥದ್ದಂತೆ, ಏನ್ ಮಾಹಿತಿ ಸಿಗ್ತಾ ಇದೆ ಈ ಪ್ರಕರಣದ ಬಗ್ಗೆ?
ಪೃಥ್ವಿ, ಏನು ಈ ಕುಣಿಗಲ್ ತಾಲೂಕಲ್ಲಿ ಕುಕ್ಕರ್ಗೂ ಮತ್ತೆ ಕುಣಿಗಲ್ ರಾಜಕಾರಣಕ್ಕೂ ಅವಿನಾಭಾವ ಸಂಬಂಧ ಅನ್ಸುತ್ತೆ. ಯಾಕಂದ್ರೆ ಲಾಸ್ಟ್ ಟೈಮ್ ಅಂದ್ರೆ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಇದೇ ರೀತಿಯಾದಂತ ಇಶ್ಯೂ ಸ್ಟಾರ್ಟ್ ಆಯ್ತು. ಅಂದ್ರೆ ಎರಡು ಮೂರು ತಿಂಗಳು ಮುಂಚೆ ಒಂದು ಗಲಾಟೆಗಳು ಆ ಶುರುವಾಗಿದ್ದು, ಈಗ ಏನು ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಮತ್ತೆ ಇದೊಂದು ಕುಕ್ಕರ್ ವಿಚಾರ ಕಾವು ಪಡೆದಿರ್ತಕ್ಕಂಥದ್ದು. ಏನು ಈಗಾಗ್ಲೇನೆ ಕಳೆದ ಹದಿನೈದು ದಿನಗಳ ಹಿಂದೆ ಕುಕ್ಕರ್ ಹಂಚಿಕೆ ಮಾಡಿರ್ತಾರೆ. ಆ ಆ ಟೈಮಲ್ಲಿ ಅಜ್ಜಿಗೆ ಕುಕ್ಕರ್ ಹಂಚ ಹಂಚಿರೋದಿಲ್ಲ. ಇವತ್ತು ಆ ಆ ಟೈಮಲ್ಲಿ ಏನು ನಾರಾಯಣ್ ಎಂಬ ವ್ಯಕ್ತಿ ಕುಕ್ಕರ್ ಹಂಚಿರ್ತಾನೆ. ಇವತ್ತು ಅದೇ ಆ ನಾರಾಯಣ ಅಜ್ಜಿ ಮನೆ ಮುಂದೆ ಓಡಾಡ್ತಾ ಇರ್ತಾನೆ. ಅಜ್ಜಿ ಕೇಳ್ತಾರೆ, ಏನಕ್ಕೆ ನನಗೆ ಕುಕ್ಕರ್ ಕೊಟ್ಟಿಲ್ಲ ಅಂತ ಹೇಳಿ. ಸೊ ಅದಕ್ಕೆ ಅವನು ಕುಪಿತಗೊಂಡಂತ ನಾರಾಯಣ ಏನ್ ಮಾಡ್ತಾನೆ, ಅಜ್ಜಿ ಮುಂದೆ ಪೌರುಷ ತೋರಿಸ್ತಕ್ಕಂಥದ್ದು, ಅಜ್ಜಿಗೆ ಅಜ್ಜಿಯ ಮೇಲೆ ಒಂದು ಹಲ್ಲೆ ಮಾಡಿದ್ದಾನೆ. ಈಗ ಈ ಸಂಬಂಧ ಈಗಾಗಲೇ
ಅಜ್ಜಿ ಮನೇಲಿ ಒಬ್ರೇನಾ ಇರೋದು ವಿಠಲ್?
ಅಂದ್ರೆ ಆ ಫ್ಯಾಮಿಲಿ ಇದಾರೆ, ಮಗ ಮತ್ತೆ ಅವರ ಸೊಸೆ ಇಲ್ದಂತ ಆ ಟೈಮ್ ನಲ್ಲಿ ಆ ಅಜ್ಜಿ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಮಗ ಸ್ವತಃ ಮಗನೇ ಹೋಗಿ ಏನು ಆ ಹುಲಿಯೂರ್ದುರ್ಗ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾರೆ.
ಪೊಲೀಸ್ ಠಾಣೆಗೆ ದೂರ್ ಕೊಡೋದಿರ್ಲಿ, ನೋಡ್ಕೊಂಡು ಸುಮ್ನಿದ್ನಂತ ಮಗ.
ಆದ್ರೆ ಮಗ ಮಗ ಅಂದ್ರೆ ಆ ಟೈಮಲ್ಲಿ ಯಾರು ಇಲ್ದ ಇರೋಂತ ಟೈಮಲ್ಲಿ ಇವನು ಹಲ್ಲೆ ಮಾಡಿರ್ತ ಮಾಡಿರ್ತಕ್ಕಂಥದ್ದು ಪೃಥ್ವಿ.
ಓಕೆ, ಮಾತನಾಡ್ತೀನಿ ವಿಠಲ್.
ಮಗ.
ನಮ್ಮ ಜೊತೆ ಈ ಅಜ್ಜಿಯ ಮಗ ಕುಮಾರ್ ಅವರೇ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ನಮಸ್ಕಾರ ಕುಮಾರ್ ಅವರೇ, ಏನಾಗಿದ್ದು ಸರ್?
ನಮಸ್ಕಾರ, ಹೇಳಿ ಸರ್. ಸರ್, ನಮ್ಮ ತಾಯಿ ಬೆಳಿಗ್ಗೆ ಎಂಟು ಎಂಟೂವರೆ ಸಮಯದಲ್ಲಿ ಕಾಂಗ್ರೆಸ್ ಲೀಡ್ರು ನಾರಾಯಣ ಅಂದ್ಬಿಟ್ಟು ಈ ಹದಿನೈದು ದಿವಸ ಹಿಂದೆ ಪಕ್ಷದ ಕುಕ್ಕರು ಮತ್ತೆ ಏನೋ ಹಾಟ್ ಬಾಕ್ಸ್ಗಳೆಲ್ಲ ಇದ್ದಿದ್ದ ಸೆಟ್ನ ಹಂಚಿದ್ರು.
ಹ್ಮ್ ಹ್ಮ್ ಯಾರ್ಯಾರ್ದೆಲ್ಲ ಹೆಸರಿತ್ತು ಆ ಕುಕ್ಕರ್ ಮೇಲೆಲ್ಲ, ಆ ಬಾಕ್ಸಲ್ಲಿ?
ಬಾಕ್ಸಲ್ಲಿ ಎಂ ಪಿ ಅವ್ರದ್ದು ಮತ್ತೆ ರಂಗನಾಥ್ ಅವ್ರದ್ದು ಇತ್ತು ಸರ್.
ಸುರೇಶ್ ಅವ್ರದಾ?
ಹಾಂ,
ಹಾಂ ಹಾಂ, ಅಲ್ಲಿನ ಶಾಸಕರದ್ದು ಅವ್ರದ್ದೆಲ್ಲ ಫೋಟೋ ಇತ್ತಾ?
ಫೋಟೋ ಇತ್ತು, ಅದನ್ನು ಹಂಚಿದ್ರು.
ಹ್ಞೂ ಹ್ಞೂ
ಸೊ ನಮ್ಮಮ್ಮ ಹಂಚೋ ಟೈಮಲ್ಲಿ ಮನೇಲಿ ಇರಲಿಲ್ಲ, ಮಗಳು ಮನೆಗೆ ಹೋಗಿದ್ರು. ಏನೋ ಬಂದ ಕೇಳಿದ್ದಾರೆ, ನೋಡ ನಮ್ಮ ಮನೆ ಬೀದಿಲಿ ಹೋಗ್ತಾ ಇದ್ದ ಕೇಳಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಿಮಗೆ ಕೊಡಲ್ಲ ಕಣಮ್ಮ, ನೀವು ಆ ಥರ ಬೈತೀರಾ ಈ ಥರ ಬೈತೀರಾ, ನಿಮಗೆ ಕೊಡಲ್ಲ ಅಂತ ಏನೋ ಅಂದಿದ್ದಾನೆ.
ಹ್ಞೂ
ಸೊ ಬೈದಿರೋರ್ದ ಹೇಳ್ಸ್ತೀಯಾ ಅಂತ ಏನೋ ಕೇಳಿದ್ದಾರೆ.
ಹ್ಞೂ
ಅದಕ್ಕೆ ಅವ್ರು ಬೈದಿರೋರ್ನ ಇವ್ರು ಬೈದ್ರೆ ನನ್ನನ್ನು ಬೈದ ಅಂದ್ಬಿಟ್ಟು ಕಪ್ ಕಪಾಳದ ಮೇಲೆ ಓಲೆ ಎಲ್ಲ ಮುರಿದೋಗಿರೋ ಥರ ಮತ್ತೆ ಬಳೆ ಚೂರು ಕೈಗೆ ಹೊಕ್ಕೊಂಡು ರಕ್ತ ಬಂದಿರೋರ್ ಥರ.
ಹ್ಞೂ ಯಾರು ಇರ್ಲಿಲ್ವಾ ಅವಾಗ ಕುಮಾರ್ ಅವರ?
ಯಾರು ಇರಲಿಲ್ಲ, ಯಾರು ಇರಲಿಲ್ಲ ಸರ್. ನನ್ನ ಮಗ ಒಬ್ಬ ಮಾತ್ರ ಹಾಲು ತರಕ್ಕೆ, ಹಾಲು ಕೊಡೋಕ್ಕೆ ಅಮ್ಮಂಗೆ ಅಂದ್ಬಿಟ್ಟು, ಅಜ್ಜಿಗೆ ಹಾಲು ಕೊಡೋಕ್ಕೆ ಅಂದ್ಬಿಟ್ಟು ಆ ಟೈಮಲ್ಲಿ ಸ್ಕೂಲ್ ಟೈಮ್ ಅಲ್ವಾ ಸರ್, ಹೋಗಿದ್ದ ಅಟ್ಟೆ.
ಹ್ಞೂ ಇಷ್ಟೆಲ್ಲ ಆದ್ಮೇಲೂ ನಿಮ್ಮ ಊರವ್ರು ಸುಮ್ಮನಿದ್ರ? ಇವ್ ಇವನು ಹಂಚ್ತಾ ಇರೋದು ಬಿಟ್ಟಿ ಇವನು ಫಸ್ಟ್ ಆಫ್ ಆಲ್ ಕುಕ್ಕರನ್ನ ಆ ಅಂಥದ್ರಲ್ಲೂ ದರ್ಪಣ ಇವಂದು.
ಹಾಂ
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ
ಏನಂದ್ರು ಪೊಲೀಸರು?
ಪೊಲೀಸ್ ಕಂಪ್ಲೇಂಟ್ ತಗೊಂಡಿದ್ದಾರೆ ಸರ್, ಇನ್ನೂ ಎಫ್ ಐ ಆರ್ ಆಗಿಲ್ಲ.
ಹ್ಮ್ ಆಗ ಡೌಟೇ ಬಿಡಿ, ಅಲ್ಲೂ ಪ್ರೆಷರ್ ಹಾಕಿರ್ತಾರೆ ಆಲ್ಮೋಸ್ಟ್.
ಹ್ಞೂ ಹಾಂ ಹೌದು ಸರ್, ಪ್ರೆಷರ್ ನಡೀತಾ ಇದೆ.
ಹ್ಮ್ ಹ್ಮ್ ಹಂಗೇನಾದ್ರು ಆಯ್ತಾ ಸಿಚುಯೇಷನ್? ನಿಮ್ಗೇನಾದ್ರು ಹೇಳಿದ್ರಾ ಏನು ಕೊಡಬೇಡಿ ದೂರು ಅಂತ ಏನಾದ್ರು ಆಯ್ತಾ? ಪ್ರೆಷರ್ ಹೇಳಿದ್ರ?
ಇಲ್ಲ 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 ಸರ್, ನಮ್ಮನ್ನೇನು ರಾಜಿ ಮಾಡ್ಕೊಳ್ಳಿ ಅಂತ ಬಂದಿದ್ದಾರೆ ಊರು ಗ್ರಾಮಸ್ಥರು, ನಾವು ಒಪ್ಪಿಲ್ಲ ಸರ್.
ನಿಮ್ಮ ಮೇಲೆ ಏನು ಪ್ರೆಷರ್ ಹಾಕಿಲ್ಲ? ಹ್ಮ್ ಹ್ಮ್ ಓಕೆ ಓಕೆ ನೋಡೋಣ ಏನು ಕ್ರಮ ಕೈಗೊಳ್ತಾರೆ ಅಂತ.
ಹ್ಞೂ ಹಾಂ ಸರ್.
ನಾವು ಈ ಸುದ್ದಿಯನ್ನು ಬಿತ್ತರಿಸಿದ್ದೀವಿ, ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾರ ಪೊಲೀಸರು ಅನ್ನುವಂಥದ್ದನ್ನ. ಧನ್ಯವಾದ ಕುಮಾರ್ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.